ಸೊ ಹಾಯ್ ಫ್ರೆಂಡ್ಸ್, ಬಹಳ ಜನ ನನಗ ಕ್ವಶನ್ಸ್ ಕೇಳ್ತಿದ್ರಿ, ಡ್ರೈವಿಂಗ್ ಜಾಬ್ಸ್ ಬಗ್ಗೆ ಹೇಳ್ರಿ, ಡ್ರೈವಿಂಗ್ ರಿಲೇಟೆಡ್ ಹೇಳ್ರಿ, ಅಲ್ಲಿ ಅಪಾರ್ಚುನಿಟಿಗಳ ಬಗ್ಗೆ ಹೇಳ್ರಿ ಅಂತೇಳಿ. ಇಲ್ಲಿ ದುಬೈದಾಗ ಆಕ್ಚುಲ್ ಆಗಿ ಡ್ರೈವಿಂಗ್ಸ್ ಎಷ್ಟು ಬೇಡಿಕೆ ಐತಿ, ಆಮೇಲೆ ಇಲ್ಲಿ ಸ್ಯಾಲ್ರಿ ಏನಿರ್ತೈತಿ, ಟೋಟಲ್ ಆಗಿ ಎಷ್ಟು ಹಣನ ಉಳಿಸ್ಬೋದು ಡ್ರೈವರ್ಸ್ ಆಗಿ ಇಲ್ಲಿ ಬಂದ್ರ, ಆಮೇಲೆ ಈ ಡ್ರೈವಿಂಗ್ ಜಾಬ್ ಸೇರ್ಕೋಬೇಕಾದ್ರೆ ಯಾವ ಏಜೆನ್ಸಿ ಥ್ರೂ ಬರ್ಬೇಕು, ಎಷ್ಟು ಖರ್ಚು ಆಗ್ತೈತಿ ಅನ್ನೋದನ್ನ ನಮ್ ಜೊತೆ ನಮ್ ಫ್ರೆಂಡ್ಸ್ ಅದಾರ. ಇವರು ಇಲ್ಲಿ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಅದ, ಆಲ್ಮೋಸ್ಟ್ 1 ಇಯರ್ ಇವರು ಈ ಡ್ರೈವಿಂಗ್ ಜಾಬ್ ಬಗ್ಗೆ ಟ್ರೈ ಮಾಡತ್ತಿದ್ರು. ಸೊ ಇವ್ರ ಕಂಪ್ಲೀಟ್ ಜರ್ನಿ ಫ್ರಮ್, ಇವರು ನಮ್ಮ ಉತ್ತರ ಕರ್ನಾಟಕದವರು, ಅಲ್ಲಿಂದ ಇಲ್ಲಿ ತನಕ ಬಂದಿರೋ ಜರ್ನಿ ಬಗ್ಗೆ ಫಸ್ಟ್ ಹೇಳ್ತಾರ, ನಿಮಗ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತಾರ. ಸೊ ಅವ್ರಿಗೆ ಮಾತಾಡಿಸ್ತೀನಿ. ಸೊ ನಿಮ್ ಬಗ್ಗೆ ಹೇಳ್ರಿ, ಎಲ್ಲಿಂದ ಬಂದ್ರಿ, ಏನ್ ನಿಮ್ ಹೆಸರು?
ನಾವು ಮೂಲತಃ ಉತ್ತರ ಕರ್ನಾಟಕದವರ.
ಓಕೆ,
ಬೆಂಗಳೂರ ಕೆಲಸ ಮಾಡಿದ್ದ ಟ್ಯಾಕ್ಸಿ ಡ್ರೈವರ್.
ಉತ್ತರ ಕರ್ನಾಟಕ ನೋಡ್ರಿ, ನಮ್ ಕಡೆಯವರು. ಆಕ್ಚುಲಿ ದುಬೈದಾಗ ನಮ್ ಉತ್ತರ ಕರ್ನಾಟಕದವರು ಸಿಗೋದು ಅಪರೂಪ. ಅಂತದ್ರಲ್ಲಿ ಇವರು ಸಿಕ್ಕು ನಮ್ ಜೊತೆ ಮಾತಾಡ್ತೀನಿ, ನಮ್ಮ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದು ನನ್ಗೆ ಬಹಳ ಖುಷಿ ಆಯ್ತು. ಸೊ ಮಾತಾಡೋಣ. ಯಾವ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ?
ಉತ್ತರ ಕರ್ನಾಟಕ ಹುಬ್ಳಿ.
ಓಕೆ, ಹುಬ್ಬಳ್ಳಿ ಅವರು. ಇಲ್ಲಿಗೆ ಹೆಂಗ್ ಬಂದ್ರಿ?
First Bengaluru taxi driver, Ola Uber taxi driver.
Okay, ನೀವು ಹುಬ್ಬಳ್ಳಿಯಿಂದ ದುಬೈ ಬೆಂಗಳೂರು ಬಂದ್ರಿ.
ಬೆಂಗಳೂರಿಗೆ ಬಂದಿದ್ದು. ಅಲ್ಲಿ ಓಲಾ ಉಬರ್ ಟ್ಯಾಕ್ಸಿ ಡ್ರೈವರ್ ಒಂದು 4 ವರ್ಷ ಮಾಡಿದ್ದೆ.
ಓಕೆ, ಹುಬ್ಬಳ್ಳಿಯಿಂದ ನೀವು ಇದಕ್ ಬಂದ್ರಿ. ನಿಮ್ ಎಜುಕೇಶನ್ ಏನಾಗ್ಯದ?
ನಮ್ದು ಎಜುಕೇಶನ್ಸು
ಅಷ್ಟೇ ಅಷ್ಟೇ. ಓಕೆ, ಅಪ್ ಟು ಒಂದ್ SLC ಅಂತ ಅನ್ಕೋರಿ. ಇವರು SLC ತನಕ ಓದಿ ದುಬೈಗೆ, ನೀವು ಮೊದ್ಲೇ ದುಬೈ ಅಂದ್ರ ಇಂಗ್ಲಿಷ್ ಬರಬೇಕು, ಇಲ್ಲೆಲ್ಲ ಹೈಫೈ ಅದೆಲ್ಲ ಇರುತ್ತೆ. ನೀವು ಹೆಂಗ ದುಬೈಗೆ ಒಮ್ಮೆ ಸಡನ್ ಆಗಿ ಥಿಂಕ್ ಮಾಡಿದ್ರಿ? ಯಾಕಂದ್ರೆ ನಿಮ್ಗೆ ಇಂಗ್ಲಿಷ್ ಬರಂಗಿಲ್ಲ, ಏನಿಲ್ಲ, ಹೆಂಗದು ಜರ್ನಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ರಿ.
ಒಂದು ಹೋಪ್ ಇರುತ್ತಲ್ಲ, ಹೋಪ್ ಏನಾಗಲ್ಲ ಹೋಗೋಣ, ಎಷ್ಟೋ ಜನ ಹೋಗಿರ್ತಾರ ಅಲ್ಲೇ, ಎಷ್ಟೋ ಜನ ಹೋಗಿರ್ತಾರ ತಗೊಳ್ಳೋಣ, ವೀಸಾ ತಗೊಳ್ಳೋಣ, ಹೋಗೋಣ, ಹೋಗ್ಬಿಟ್ಟು ನೋಡೋಣ, ಆದ್ರೆ ಮಾಡೋಣ, ಆಗಿಲ್ಲ ಅಂದ್ರೆ ರಿಟರ್ನ್ ಬರೋಣ ಅಷ್ಟ.
ಹೋಪು, ಆ ಧೈರ್ಯದ ಮೇಲೆ ನೀವು ಟ್ರೈ ಮಾಡತ್. ಒಂದ್ ಛಲ ಐತ್ ನಿಂಬಲ್ಲಿ ಮಾಡ್ಬೇಕನ್ನೋ ಒಂದ್ ಛಲ ಐತ್ ಅಷ್ಟೇ, ಹಂಗಾಗಿ ಬಂದ್ರಿ.
ಅಷ್ಟ ಅಷ್ಟ.
ಸೊ ಹೇಳ್ರಿ, ಈಗ ನೀವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರಿ, ಅಲ್ಲಿಂದ ದುಬೈ ಯಾರನ್ನ ಅಪ್ರೋಚ್ ಮಾಡಿದ್ರಿ?
ಅಲ್ಲಿ ಫಸ್ಟ್ ನಾ ರಿಸರ್ಚ್ ಮಾಡಿದ್ದೆ, ಟ್ಯಾಕ್ಸಿ ಡ್ರೈವರಿಗೆ ಏನೇನ್ ರಿಕ್ವೈರ್ಮೆಂಟ್ಸ್ ಐತಿ, ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ಸ್ ಐತಿ, ಯಾರ್ಯಾರು ಬೇಡಿಕೆ ಐತಿ, ಎಲ್ಲೆಲ್ಲಿ ಬೇಡಿಕೆ ಐತಿ, ಆಮೇಲೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತಾ ಅದೆಲ್ಲ ನೋಡಿದ್ದೆ.
ಏನು? ಓಕೆ. ನೀವು ಡೈರೆಕ್ಟ್ ಯಾವುದೇ ಏಜೆನ್ಸಿಗೂ ಕಾಂಟ್ಯಾಕ್ಟ್ ಮಾಡಿಲ್ಲ ಬೆಂಗಳೂರಿನಾಗ?
ಅಲ್ಲಿ ಫಸ್ಟ್ ನೋಡಿದೆ, ಒಂದು ಬೆಂಗಳೂರಾಗ ನೋಡಿದೆ, ತಮಿಳ್ನಾಡು, ಆಮೇಲೆ ಮುಂಬೈ.
ಸೊ ನೀವು ನಿಮ್ ಹೋಪ್ ಇತ್ತು ಬರ್ಬೇಕಂತ ಹೇಳಿ ದುಬೈಗೆ, ನಿಮ್ ಇಂಗ್ಲಿಷ್ ಬರ್ದೇ ಇದ್ರು ನೀವು ದುಬೈ ಬರ್ಬೇಕಂತಿತ್ತು ಹೋಪ್ ಅಲ್ಲಿ ನೀವು ಹುಡ್ಕಾಡಿದ್ರಿ, ರಿಸರ್ಚ್ ಮಾಡಿದ್ರಿ. So all of a sudden ನೀವು ಯಾರಿಗೂ ದುಡ್ಡು ಕೊಟ್ಟಿಲ್ಲ, ಯಾರ ಜೊತೆನೂ ರೊಕ್ಕ ಕೊಟ್ಟು ಮೋಸ ಹೋಗಿಲ್ಲ.
ಇಲ್ಲ ಇಲ್ಲ, ಆತರ ಎಲ್ಲ ಏನಾಗಿಲ್ಲ.
ಸೊ ಇದೊಂದು ಒಳ್ಳೆ ಕೆಲಸ ಮಾಡ್ರಿ, ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗ್ಬಾರ್ದು, ಆಮೇಲೆ ಯಾವ ಏಜೆನ್ಸಿಗೂ ಹಂಗ್ ಸಡನ್ ಆಗಿ ನಂಬಾರ್ದು.
ಹೌದು.
ಸೊ ನೀವು ಏನ್ ಮಾಡಿದ್ರಿ ಆಮೇಲೆ, ಏನ್ ರಿಸರ್ಚ್ ಮಾಡಿದ್ರಿ, ಯಾವ ತರ ರಿಸರ್ಚ್ ಇತ್ತು?
ಅಲ್ಲಿ ನೋಡ್ದೆ ಆನ್ಲೈನ್ ನಾಗೆಲ್ಲ, ಯೂಟ್ಯೂಬ್ ನಾಗ ಸರ್ಚ್ ಮಾಡಿದ್ರ, ಆನ್ಲೈನ್ ಸರ್ಚ್ ಮಾಡಿದ್ರೆ ಪ್ರತಿಯೊಂದು ಎಲ್ಲ ಅಲ್ಲ ಸಿಗುತ್ತ.
ಕನ್ನಡದಲ್ಲಿ?
ಕನ್ನಡದಲ್ಲಿ ಸಿಗಲ್ಲ, ಸ್ವಲ್ಪ ಇಂಗ್ಲಿಷ್ನಾಗ ಸಿಗುತ್ತಾ, ಹಿಂದಿಯಾಗ ಸಿಗುತ್ತಾ.
ಬಟ್ ಈಗ ನಾ ಕನ್ನಡದಲ್ಲಿ ಮಾಡತ್ತೀನಿ, ಎಲ್ಲರಿಗೂ ಗೊತ್ತಾಗ್ಲಿ ಅಂತೇಳಿ.
ಎಲ್ಲರಿಗ ಇವಾಗ ಅರ್ಥ ಆಗುತ್ತೆ ಎಲ್ಲರಿಗೂ. ಕನ್ನಡದವ್ರು ಯಾರ ಯಾರ ನೋಡಿದ್ರೆ ಅವ್ರಿಗೆ ಏನೈತಿ
ಸೊ ಯಾರು ಕನ್ನಡದವ್ರು ನೋಡಾಕತ್ತೀರಿ, ಈ ಚಾನಲ್ SUBSCRIBE ಮಾಡ್ಕೊರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇಂಥದಕ್ಕೆಲ್ಲ ಸಪೋರ್ಟ್ ಮಾಡಿದ್ರೇನೆ ಕೆಲಸ ಆಗುದು. ಇಲ್ಲಾಂದ್ರೆ ಜಾಸ್ತಿ ಜನ ಈ ತರ ವಿಡಿಯೋಸ್ ಮಾಡತ್ತಿಲ್ಲ, ಓಪನ್ ಆಗಿ ಯಾರು ಮಾತಾಡತ್ತಿಲ್ಲ.
ಹೌದು, ಕರೆಕ್ಟ್.
ಏನಂತೀರಿ?
ಇಲ್ಲಿ ಈ ಕಂಟೆಂಟ್ ಮೇಲೆ ಈ ತರದ್ದು ವಿಡಿಯೋಸ್ ಬಹಳ ಕಡಿಮೆ. ಈ ಡ್ರೈವರ್ ಜಾಬ್ಸ್ ಅಂತ ನಾನು ನೋಡಿಲ್ಲ. ನೀವು ಫಸ್ಟ್ ಟೈಮ್ ನಮ್ಮನ್ನ ಅಷ್ಟೇನು ಕೇಳಕೊಂತ ಜನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಅದೇ ನಮ್ಮ ಉದ್ದೇಶನ ಅಷ್ಟೇ, ಹೆಲ್ಪ್ ಆಗ್ಲಿ ಅಂತೇಳಿ. ಆಮೇಲೆ ನಾವೇನ್ ಏಜೆಂಟ್ ಅಲ್ಲಿ ಇಲ್ಲಿ ಯಾರಿಗಾದ್ರೂ ಜಾಬ್ ಕೊಡಿಸ್ತೇವೆ ಅನ್ನಕ, ನಾವು ಇಲ್ಲಿರೋ ರಿಯಾಲಿಟಿ ಏನು ಅನ್ನೋದನ್ನ ಹೇಳ್ತೇವೆ ಅಷ್ಟೇ. ನಾವ್ ಇಲ್ಲಿ ದುಬೈಲಿ ಕೆಲಸ ಮಾಡ್ತಿರೋದ್ರಿಂದ ನಮ್ಗೆ ಗೊತ್ತಿರೋದನ್ನ ನಾವ್ ಹೇಳ್ಬೋದು ಅಷ್ಟೇ.
ಕರೆಕ್ಟ್.
ನಾವೇನ್ ಜಾಬ್ ಕೊಡ್ಸಕ್ಕಾಗಲ್ಲ, ಯಾವ ತರ ಸಿಗ್ತಾವ ಅನ್ನೋದನ್ನ ಹೇಳ್ಬೋದು. ಈಗ ಅವ್ರ ಅದೇ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋತಾರೆ. ಸೊ ಹೇಳ್ರಿ ಟಾಪಿಕ್.
ಸರಿ, ನಾನು ಅಲ್ಲಿಂದ ಬೆಂಗಳೂರಾಗ ನೋಡಿದೆ, ಮುಂಬೈ, ಡೆಲ್ಲಿ, ಆಮೇಲೆ ತಮಿಳ್ನಾಡು, ಈ ತರ ಕೇರಳದಾಗೆಲ್ಲ ಇಲ್ಲಿ ಅಲ್ಲಿಂದ ಪರ್ಟಿಕ್ಯುಲರ್ ಟ್ಯಾಕ್ಸಿ ಡ್ರೈವರ್ಗೆ ಅಂತಾನ ಕಳಿಸ್ತಾರ ಅಂತ ಕೆಲವೊಂದಿಷ್ಟು ಏಜೆನ್ಸಿ ಇದ್ದು ಅವರೆಲ್ಲ ದುಡ್ಡು ಕೇಳಿದ್ರು.
ಎಷ್ಟು?
ಕೇಳ್ತಾರ ಒಂದ್ ಕೆಲವೊಂದು ಏಜೆನ್ಸಿ ಎಲ್ಲ 1.5 ಕೇಳ್ತಾರ, 2 ಲಕ್ಷ ಕೇಳ್ತಾರ, 2.5 ಲಕ್ಷ ಕೇಳ್ತಾರ. ಅವ್ರು ನಾವು ವೀಸಾ ಕೊಡ್ತೀವಿ, ಕೆಲಸ ಕೊಡಿಸ್ತೀವಿ ಅಂತ ಎಲ್ಲ ಅಲ್ಲಿ ಹೇಳ್ತಾರ.
ಓಹೋ. ಹ್ಮ್ ಹ್ಮ್
ಆದ್ರೆ ಅಲ್ಲಿ ಪರ್ಟಿಕ್ಯುಲರ್ ಎಲ್ಲ ಏಜೆನ್ಸಿನೂ ಫ್ರಾಡ್ ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಕೆಲವೊಂದು ಏಜೆನ್ಸಿ ಕಳ್ಸಾರ ಇರ್ತಾರ.
ಹ್ಮ್ ಹ್ಮ್
ನಾನು ಆ ಅಮೌಂಟ್ ನೋಡ್ಕೊಂಡು ಇಷ್ಟ ಅಮೌಂಟ್ ಖರ್ಚು ಮಾಡಿ ಇವ್ರಿಗೆ ಕೊಟ್ಬಿಟ್ಟು ಅಲ್ಲಿ ಹೋಗೋದಕ್ಕೆ ಇಷ್ಟ ಅಮೌಂಟ್ ಐತೆ, ಆಗತ್ತಾ, ವರ್ತ್ ಐತೆ ಅಂತ.
ಹ್ಮ್.
ಅದಾದ್ಮೇಲೆ ನಾನು ನೋಡಿದೆ. ಅದಾದ್ಮೇಲೆ ನಾನು ವಿಸಿಟ್ ವೀಸಾ ತಗೊಂಡೆ.
ಸೊ ಅಷ್ಟ ಅಮೌಂಟ್ ಅವ್ರಿಗೆ ಕೊಟ್ಟು ಬರೋದಕ್ಕಿಂತ ನೀವೇ ಸ್ವಂತ ಬರೋದು ಉತ್ತಮ ಅಂತ ನಿಮ್ಗೆ ಅನಿಸ್ತು, ನೀವ್ ಮಾಡಿರೋ ರಿಸರ್ಚ್ ಪ್ರಕಾರ.
ಅದನ್ನ ನೋಡಿದೆ. ಅದ್ರಾಗ ಎರಡ್ ತರ ಬರ್ತೈತಿ. ಈಗ ಸರಿ, ನಾನು ಬರ್ಬೇಕಂದ್ರ ನನಗ್ ಗೈಡ್ ಮಾಡ್ಬೇಕಲ್ಲ. ಏಜೆನ್ಸಿ ಆದ್ರೆ ಎಲ್ಲದು ಹೇಳುತ್ತ. ಈಗ ನನ್ಗ ನಾನ ಖರ್ಚು ಮಾಡ್ಕೊಂಡ್ ಬರ್ತೀನಿ, ಅಮೌಂಟ್ ಕಡಿಮೆ ಆಗುತ್ತಾ ಸರಿ, ಅದ್ರ ಗೈಡ್ ಮಾಡೋರು ಯಾರು ಇರ್ತಾರ?
ಹ್ಮ್. ಗೈಡ್ ಮಾಡೋರ್ ಬೇಕಲ್ಲ.
ಗೈಡ್ ಮಾಡೋರ್ ಬೇಕಲ್ಲ.
ಈಗ ಮತ್ ನಿಮ್ಗೆ ಯಾರು ಗೈಡ್ ಮಾಡಿದ್ರು?
ಗೈಡ್ ನಾನು ಆನ್ಲೈನ್ Self guide.
ನೀವೇ self guide. So ನಿಂಬಲ್ಲಿ ಆ ಛಲ ಐತಲ್ಲ ನಾ ಹೋಗ್ಬೇಕನ್ನೋದು, ಆ ಛಲದಿಂದ ನೀವೇ ದಾರಿ ಹುಡ್ಕೊಂಡ್ರಿ.
ಹಾ, ಅಷ್ಟೇ. ಕರೆಕ್ಟ್.
ಹ್ಮ್
ಅದಾದ್ಮೇಲೆ ಅಲ್ಲಿಂದ ಬರೋದಕ್ಕಿಂತ ಮುಂಚೆನ ನಾನು ನೋಡ್ಕೊಂಡೆ, ಇಲ್ಲಿ ಏಜೆನ್ಸಿ ಎಷ್ಟದವು, ದುಬೈ ಟ್ಯಾಕ್ಸಿ ಹೆಂಗ್ ಕೆಲಸ ಮಾಡುತ್ತ, ಯಾವ ರೀತಿ ರಿಕ್ರೂಟ್ಮೆಂಟ್ ತಗೊಳ್ತಾರ, ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತಾ, ಅದೆಲ್ಲ ನೋಡ್ಕೊಂಡ್ ಆದ್ಮೇಲೆ
ಹ್ಮ್.
ಒಂದ್ ಏಜೆನ್ಸಿ ಇತ್ತು ತಗೊಳ್ತಕ್ಕ.
ಸೊ ಫಸ್ಟ್ ಇದು ಕ್ಲಿಯರ್ ಮಾಡ್ರಿ, ನಿಮ್ದು ಎಜುಕೇಶನ್ SLCನೇ ಅನ್ಕೊಳ್ಳೋಣ, ಅಷ್ಟಕ್ಕಷ್ಟೇ, SLCನೂ ಇಲ್ಲ.
ಹ್ಮ್ ಹ್ಮ್.
ಬಟ್ ನಿಮಗ ದುಬೈಯಲ್ಲಿ ನಿಮಗ್ ದುಬೈಯಲ್ಲಿ ಜಾಬ್ ಸಿಗ್ತದ, ನಿಮ್ಗೆ ಹೆಂಗ್ ಕಾನ್ಫಿಡೆಂಟ್, ಅಷ್ಟು ಕಾನ್ಫಿಡೆನ್ಸ್ ಬಂತು?
ಅದ್ರ ಆನ್ಲೈನ್ ಎಲ್ಲ ಅಪ್ಡೇಟ್ ಮಾಡಿರ್ತಾರಲ್ಲ.
ಸೊ ನೀವೆಲ್ಲ ತಿಳ್ಕೊಂಡ್ರಿ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಮಾಡಿರ್ತಾರ.
ಎಜುಕೇಶನ್ ಏನ್ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ನಿಮ್ಗೆ ಲ್ಯಾಂಗ್ವೇಜ್ ಬರ್ಬೇಕು.
ಬೇಸಿಕ್ ಇಂಗ್ಲಿಷ್ ಬಂದ್ರೆ ಸಾಕು, ಬೇಸಿಕ್ ಇಂಗ್ಲಿಷ್ ಬಂದ್ರೆ ಮಾಡ್ತೀವಿ ಅನ್ನೋದು ಗೊತ್ತಿದ್ರ. ಅದು ನಂದು ಫೀಲ್ಡ್ ಅದಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲ್ಸನ ನಾನ್ ಮುಂಚೆ ಅಲ್ಲಿ ಬೆಂಗಳೂರಾಗ ಇದೇ ಕೆಲ್ಸನ ಮಾಡ್ತಿದ್ದೆ.
ಹ್ಮ್ ಹ್ಮ್
ಎಲ್ಲೇ ಹೋದ್ರು ಟ್ಯಾಕ್ಸಿ ಡ್ರೈವರ್ ಕೆಲ್ಸ ಬಂದು ಪಿಕಪ್ ಮಾಡು, ಡ್ರಾಪ್ ಮಾಡು. ಕೆಲವೊಂದು ರೂಲ್ಸ್ ಚೇಂಜ್ ಇರ್ಬೋದು, ಕಮಿಷನ್ ಚೇಂಜ್ ಇರ್ಬೋದು, ರೂಲ್ಸ್ ರೆಗ್ಯುಲೇಷನ್ಸ್ ಕಂಪ್ನಿ ಅದೆಲ್ಲ ಚೇಂಜ್ ಇರ್ಬೋದು.
ಹ್ಮ್ ಹ್ಮ್. ಸೊ ನಿಮಗ್ ಬೇಸಿಕ್ ಗೊತ್ತಿತ್ತು, ಕಾನ್ಫಿಡೆನ್ಸ್ ಇತ್ತು ನನ್ ಸಿಗ್ತದ ಜಾಬ್ ಅಂತ ಹೇಳಿ.
ಅಷ್ಟ.
ಎಜುಕೇಶನ್ ಏನು ಅಷ್ಟು ಮ್ಯಾಟರ್ ಇಲ್ಲ ಅಂತ. ಅದ್ರ ರಿಯಾಲಿಟಿನೇ ಹಂಗೇನಾ, ಏನ ಎಜುಕೇಶನ್ ಬೇಕೇ ಬೇಕಾ?
ಅದು SSLC ಇರ್ಬೇಕು.
ಓಕೆ, SLC ತನ ಓದೋರಿದ್ರ ಈಸಿ.
ಈಸಿ ಈಸಿ
ಬಟ್ ಬೇಕೇ ಅಂತೇನಿಲ್ಲ.
ಅಂತೆಲ್ಲ ಒಂದ್ ಸ್ವಲ್ಪ ಈಸಿ ಆಗುತ್ತೆ.
ಓಕೆ, ಒಂದ್ ಸ್ವಲ್ಪ ಈಸಿ ಆಗ್ತೈತಿ, ಬೇಕೇ ಅಂತೇನಿಲ್ಲ. ಓಕೆ, ಸೊ ನೀವು ಬೆಂಗಳೂರಿಂದ ಇಲ್ಲಿಗೆ ನೀವೇ ಸ್ವಂತ
ವೀಸಾ ತಗೊಂಡು, ವಿಸಿಟ್ ವೀಸಾ.
ಓಕೆ.
ವೀಸಾ ಅಂದ್ರೆ ಎಂಪ್ಲಾಯ್ಮೆಂಟ್ ವೀಸಾ, ರೆಸಿಡೆನ್ಸ್ ವೀಸಾ, ಇವೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ವೀಸಾ ಬರುತ್ತೆ.
ಅದ್ರ ಬಗ್ಗೆ ನಾನು ಸಪರೇಟ್ ಅದೇ ಒಂದು ವಿಡಿಯೋನೇ.
ಇವ್ರು ಹೇಳಿದಾರಲ್ಲ ಆಲ್ರೆಡಿ, ವೀಸಾದ ಹೆಂಗ್ ತಗೊಂಡ್ ಬರ್ಬೇಕು, ಫ್ಲೈಟ್ ಟಿಕೆಟ್ ಹೆಂಗ ಬುಕ್ ಮಾಡ್ಬೇಕು, ಆಲ್ರೆಡಿ ಇವ್ರು ವಿಡಿಯೋ ಮಾಡ್ರ ಅದ್ರ ಬಗ್ಗೆ. ಅದೇ ತರ ಸೇಮ್ ಅದ್ರ ಬಗ್ಗೆ ತಿರ್ಗಿ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದೇನ್ ಬೇಡ, ಇವ್ರು ಹೇಳ್ಯಾರ. ಅದೇ ತರ ವೀಸಾ ತಗೊಂಡ್ ಬಂದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಆದ್ರೂ ಏಜೆನ್ಸಿ ಥ್ರೂ ಒಂದೇನೆ ಹೋಗ್ಬೇಕು. ಕಂಪನಿ ತಗೊಳಲ್ಲ, ಡೈರೆಕ್ಟ್ ಕಂಪ್ನಿ ಹೈರ್ ಮಾಡಲ್ಲ.
ಸೊ ನೀವು ನಿಮ್ಮ ಸ್ವಂತ ದುಡ್ಡಲ್ಲೇ ಎಲ್ಲ ವೀಸಾ, ಪಾಸ್ಪೋರ್ಟ್ ಎಲ್ಲ ಮಾಡಿಸ್ಕೊಂಡು ಇಲ್ಲಿಗೆ ಬಂದ್ರಿ.
ಖರ್ಚು ಮಾಡ್ಕೊಂಡು.
ಸೊ ಎಷ್ಟಾಯ್ತು ವೀಸಾ, ಪಾಸ್ಪೋರ್ಟ್ ಎಲ್ಲ ನೀವೇ ಸ್ವಂತ ಮಾಡೋದ್ರಿಂದ?
ಅದು ಕೆಲವೊಬ್ರದ್ದು ಚೇಂಜ್ ಆಗ್ಬೋದು. ನಾನು ಖರ್ಚು ಮಾಡಿರೋದು 7,000 ರೂಪಾಯಿ ವೀಸಾ ಕೊಟ್ಟಿದ್ದು, 30 ದಿನದ ವೀಸಾ ಮೇಕ್ my trip ನ ತಗೊಂಡಿರೋದು. ಪಾಸ್ಪೋರ್ಟು, ಫೋಟೋ ಇಷ್ಟ. ಇದು ಒಂದೆರಡು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ರೆ ಸಾಕು. 2 ದಿನದಾಗೆಲ್ಲ 7,000 ರೂಪಾಯಿ ಪೇ ಮಾಡಿ 2 ದಿನದಾಗ ವೀಸಾ ಸಿಗುತ್ತೆ, 30 ಡೇಸ್. ಅದ ಇವ್ರು ಹೇಳಿರಲ್ಲ ಅದ ಟಾಪಿಕ್. ವೀಸಾ ಬರುತ್ತಾ. ಸೊ ಬಂದ್ಮೇಲೆ ಫ್ಲೈಟ್ ಟಿಕೆಟ್ ಬುಕ್ ಮಾಡು, ticket up and down ticket ಬೇಕಾಗುತ್ತೆ. ಇವಾಗ ಅದು ರೂಲ್ಸ್ ಚೇಂಜ್ ಮಾಡ್ಯಾರ ಅದನ್ನ.
ಅದ್ರ ಬಗ್ಗೆನೂ ವಿಡಿಯೋ ಮಾಡೀನಿ ನಾನು. ಈಗ ರೂಲ್ಸ್ ಚೇಂಜ್ ಆಗೈತೆ ಅದ್ರ ಬಗ್ಗೆ.
ಅದು ಇದು ಎಲ್ಲ ಇಲ್ಲಿಗೆ ಬರೋದಾಯ್ತು. ಬಂದ ಮೇಲೆ ಇಲ್ಲಿ ಏಜೆನ್ಸಿ ಇರ್ತಾವ, ಒಂದು ಮೂರ್ ನಾಲ್ಕು ಏಜೆನ್ಸಿ ಅದು. ಆ ನೇಮ್ ತಗೊಳ್ಳೋದೇನ್ ಬೇಡ.
ಹ್ಮ್ ಹ್ಮ್
ಆ ಏಜೆನ್ಸಿಗೆಲ್ಲ ಹೋತಂದ್ರ ಅವರು ಕೆಲವು ನಮ್ಮ requirement documents, driving licence, resume, passport,
ಹ್ಮ್ ಹ್ಮ್
ಇನ್ನೊಂದ್ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಬರ್ತಾವ. ಇವರೆಲ್ಲ ಇಲ್ಲಿ ಎಲ್ಲಾರ ಹಾಕಿರ್ತಾರ.
ಇದೆಲ್ಲ ಡಾಕ್ಯುಮೆಂಟ್ಸ್ ಬೇಕು. ಇಲ್ಲಿ ಬಂದು ಅಪ್ಲೈ ಮಾಡ್ಬೇಕು.
ಇಲ್ಲಿ ಅಪ್ಲೈ ಮಾಡಿದ್ಮೇಲೆ ಫಸ್ಟ್ ಅವರು ಚೆಕ್ ಇಂಗ್ಲಿಷ್ ಬರುತ್ತಾ ಬರಲ್ವಾ. ಇಂಗ್ಲಿಷ್ ಅಂದ್ರೆ ಹೈ ಲೆವೆಲ್ ಇಂಗ್ಲಿಷ್ ಅಂತಲ್ಲ, ಬೇಸಿಕ್ ಇಂಗ್ಲಿಷ್ ಬಂದ್ರೆ ಸಾಕು.
ಓಕೆ, ಇಂಟ್ರೊಡಕ್ಷನ್ ಹೇಳುವಷ್ಟು, ನಾನ್ ಯಾರು, ನನ್ನ ಹೆಸರು,
ಅದನ್ನ ಚೆಕ್ ಇಂಟ್ರೊಡಕ್ಷನ್ ಹೇಳುವಷ್ಟು, ಕಸ್ಟಮರ್ ಜೊತೆ ಮಾತಾಡೋಷ್ಟರ ಇಂಗ್ಲಿಷ್ ಬೇಕಾಗತ್ತ. ಯಾಕಪ್ಪ ಅಂದ್ರೆ ಇದು ಒಳಗಡೆ ಕೆಲಸ ಅಲ್ಲ, ಇದು ಹೊರಗಡೆ ಕೆಲಸ.
ಹಾಯ್, ಬಾಯ್, how are ಈ ತರ. ನೀವು
ಡ್ರೈವಿಂಗ್ ಕೆಲಸ ಅಂದ್ರ ಡ್ರೈವಿಂಗ್ ಕೆಲಸ ಡೈಲಿ ನಾನಾ ತರ ಕೆಲಸ ಕಸ್ಟಮರ್ ಬರ್ತಾರ. ದುಬೈ ಬಂದು ಇವಾಗ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಜಾಸ್ತಿ ಇರೋದು.
ಸ್ವಲ್ಪ ವಾಯ್ಸ್ ರೈಸ್ ಮಾಡಿ, ಕಡಿಮೆ ಆಗ್ತದೆ ನಿಮ್ದು ಯಾಕೆ?
ಹೌದಾ? ಟೂರಿಸ್ಟ್ ಪ್ಲೇಸ್ ಇದು ದುಬೈ ಬಂದು. ಜಾಸ್ತಿ ಜನ ಎಲ್ಲಾ ಕಂಟ್ರಿಯಿಂದನೇ ಟೂರಿಸ್ಟ್ ಬರ್ತಾರ.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಇಂಗ್ಲಿಷ್ ಒಂದ್ ಸ್ವಲ್ಪ ನೆಸೆಸಿಟಿ, ಕಂಪಲ್ಸರಿ. ನೆಸೆಸಿಟಿ ಅನ್ನೋದಕ್ಕಿಂತ ಕಂಪಲ್ಸರಿ ಬೇಕೇ ಬೇಕು, ಇಂಗ್ಲಿಷ್ ಬೇಕೇ ಬೇಕು.
ಹ್ಮ್ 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 ಸೊ ನೀವು ನಿಮ್ಮ ಬೆಂಗಳೂರಿಂದ ಸ್ವಂತ ದುಡ್ಡಲ್ಲಿ ದುಬೈಗೆ ಬಂದ್ರಿ. ಇಲ್ಲಿ ನೀವೇ ಸ್ವಂತ ರೂಮ್ ಎಲ್ಲ ಹುಡುಕಿದ್ರಿ, ಹೌದಾ?
ಹೌದು, ನಾನು ರೂಮ್ ಮಾಡಿದ್ದು.
ಆಮೇಲೆ ಜಾಬ್ ಹುಡ್ಕಕ್ ಟ್ರೈ ಮಾಡ್ರಿ. ಸೊ
ಜಾಬ್ ನಾನು ಆಲ್ರೆಡಿ ಅಲ್ಲಿ ಬರೋದಕ್ಕಿಂತ ಮುಂಚೆಕನ ಎಲ್ಲಿ ಎಲ್ಲೆಲ್ಲಿ ಇದ್ರ ಪರ್ಟಿಕ್ಯುಲರ್ ನಾನ್ ಬಂದಿದ್ದು ಇದ್ರ ಸಂಬಂಧ ಅಲ್ಲ, ಟ್ಯಾಕ್ಸಿ ಡ್ರೈವರ್ ಸಂಬಂಧ. ನಾನು ಇಲ್ಲಿಗೆ ಬಂದ್ಬಿಟ್ಟು ಜಾಬ್ ಹುಡ್ಕೋಣ, ಬೇರೆ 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 ನೋಡೋಣ, ಆ ತರದ್ದೆಲ್ಲ ಏನಿಲ್ಲ. ಇದಕ್ಕಂತಾನೆ ಬಂದಿದ್ದೆ. ಅಲ್ಲಿಂದ ಬರೋದಕ್ಕಿಂತ ಮುಂಚೆ ಅಲ್ಲೇ ಕೆಲವೊಂದು ಏಜೆನ್ಸಿ ಜೊತೆ ಅಲ್ಲೇ ಮಾತಾಡಿ ಇದನ್ನು ಉಂಟು. ಅವ್ರು ಹೇಳಿದ್ರು ಈ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತಾ ಅಂದ.
ಹ್ಮ್ ಹ್ಮ್
ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ ಹೋಗಿ ಬಂದು ಇಲ್ಲಿ ಬಂದ್ ಮಾರನೇ ದಿನನ ನೆಕ್ಸ್ಟ್ ಏನ ಸೀದಾ ಏಜೆನ್ಸಿಗೆ ಹೋಗಿ ಈ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ಮೇಲೆ ಕಂಪನಿ ಜೊತೆ ಒಂದು ಇಂಟರ್ವ್ಯೂ ನಡೆಸ್ಕೊಡ್ತಾರೆ.
ಹ್ಮ್
ನಿಂಗೆ ಎಷ್ಟರ ಮಟ್ಟಿಗೆ ಇಂಗ್ಲಿಷ್ ಬರುತ್ತಾ, ಕಸ್ಟಮರ್ ಜೊತೆ ಯಾವ ರೀತಿ ಮಾತಾಡಕ್ಕಾಗತ್ತಾ, ಮಾತಾಡಕ್ ಆಗುತ್ತಾ ಆಗಲ್ವಾ, ಆ ತರದ್ದೊಂದು ಒಂದ್ ನಾಲ್ಕೈದು ಕ್ವಶನ್ ಇಂಟರ್ವ್ಯೂ ಮಾಡ್ತಾರ ಅಷ್ಟೇ.
ಹ್ಮ್ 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 ಹ್ಮ್
ಅದ್ರಾಗ ಆಯ್ತು ಅಂದ ತಕ್ಷಣ ನೆಕ್ಸ್ಟ್ ಪ್ರೋಸೆಸ್.
ಹ್ಮ್ ಹ್ಮ್
ಅದು ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ಲೆಂತಿ ಪ್ರೋಸೆಸ್ ಐತಿ. ಅದನ್ನ Step by step ಹೇಳ್ಕೊಂತ ಹೋದ್ರ.
Driving licence. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಕಂಪ್ಲೀಟ್ ಆಗಿ ಈ ಡ್ರೈವಿಂಗ್ ಲೈಸೆನ್ಸ್ ಏನು ಪ್ರೊಸೀಜರ್ ಅದ, ಆಮೇಲೆ ಇದಕ್ಕೆ ಎಷ್ಟು ಖರ್ಚು ಬರ್ತದ, ಆಮೇಲೆ ಇದರಿಂದ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕ ಮೇಲೆ ಇನ್ಕಮ್ ಹೆಂಗ್ ಬರ್ತದ, ಯಾವ ರೀತಿ ಸ್ಯಾಲ್ರಿ ಇರ್ತದ ಅನ್ನೋದನ್ನ ಡಿಸ್ಕಸ್ ಮಾಡೋಣ.
ಸರಿ,
ಏನಂತೀರಾ? ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಈ ಚಾನಲ್ ಯಾರು SUBSCRIBE ಆಗಿದ್ದಿಲ್ಲ ಅಂದ್ರೆ SUBSCRIBE ಮಾಡ್ರಿ, ಆಮೇಲೆ ಶೇರ್ ಮಾಡ್ರಿ. ನಿಮ್ ಫ್ರೆಂಡ್ಸ್ ಯಾರಾದ್ರೂ ಹೋಗೋರ್ತಾರ ದುಬೈಗೆ ಹೋಗ್ಬೇಕನ್ನೋ ಪ್ಲಾನ್ ಇರ್ತದ, ಅಂತವ್ರು ಶೇರ್ ಮಾಡ್ರಿ. ಯಾಕಂದ್ರೆ ನಾಲೆಜ್ ಬಹಳ ಇಂಪಾರ್ಟೆಂಟ್ ಈ ಫೀಲ್ಡ್ ಅಲ್ಲಿ. ಈ ತರ ವಿಷಯಗಳಲ್ಲಿ ಜಾಸ್ತಿ ಹೇಳೋರು ಇರಲ್ಲ. ಫ್ರಾಡ್ ಮಾಡೋರು ಅಥವಾ ಈ ನಡು ಏಜೆನ್ಸಿಗಳೇ ದುಡ್ಡು ಜಾಸ್ತಿ ತಿಂತಾವ್.
ಕರೆಕ್ಟ್.
ನೋಡ್ರಿ, ಏಜೆನ್ಸಿ ಕಳ್ಸಲ್ಲ ಅಂತಿಲ್ಲ, ಕೆಲವು ಏಜೆನ್ಸಿಗಳು ಕಳಿಸ್ಬೋದು, ದುಡ್ಡು ಡಬಲ್ ತೋತಾವ.
ಕಳಿಸ್ತಾವ. ಎಲ್ಲದು ಫ್ರಾಡ್ ಅಂತ ಹೇಳಕ್ಕಾಗಲ್ಲ, ಏಜೆನ್ಸಿ ಫ್ರಾಡ್ ಅಂತ ಹೇಳಕ್ಕಾಗಲ್ಲ. ನಾಳೆ ಗೈಡ್ ಮಾಡೋರಿಲ್ಲ ಅಂದಾಗ ಮತ್ತೆ ಅನಿವಾರ್ಯ ಆಗತ್ತ, ತಗೊಳ್ಬೇಕಾಗತ್ತೆ, ಏಜೆನ್ಸಿ ಥ್ರೂ ಇಂದನ ಬರ್ಬೇಕಾಗತ್ತೆ. ಅದು ಬಿಟ್ರೆ ಆಪ್ಷನ್ ಇಲ್ಲ, ನಾ ರಿಸ್ಕ್ ತಗೊಳ್ತೀನಿ, ಬರ್ಬೋದು ಮಾಡ್ಬೋದು ಅನ್ನೋದಿತ್ತಂದ್ರ ತಾವ್ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಬರ್ಬೋದು.
ಸೊ ರಿಸ್ಕ್ ತಗೊಂಡು ದುಡ್ಡು ಉಳಿಸ್ಬೇಕಂದ್ರೆ ರಿಸ್ಕ್ ತಗೊಳ್ಳೇಬೇಕು.
ಹೌದೌದು.
ಆ ದುಡ್ಡು ಉಳ್ಸೋದ್ ಬೇಡ ಅಂದ್ರ ನೀವು ಏಜೆನ್ಸಿಗೆ ದುಡ್ಡು ಜಾಸ್ತಿ ಕೊಟ್ಟು ಬರ್ಬೋದು ಅಷ್ಟೇ. ಈ ಪಾಯಿಂಟ್ ನೀವು ಹೇಳೋದು. ಸೊ ಓಕೆ, ಮತ್ ನೆಕ್ಸ್ಟ್ ವಿಡಿಯೋದಾಗ ಇನ್ನೂ ಮುಂದ್ ಮಾತಾಡೋಣ. ಅಲ್ಲಿ ತನಕ ಒಂದ್ ಶಾರ್ಟ್ ಬ್ರೇಕ್.